ನಾನು BJP ಯ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು ನಿನ್ನೆ ಪ್ರೆಸ್ ಮೀಟ್ ಮಾಡಿದವರ ಹತ್ರ ಹೇಳಲಿಕ್ಕಿರುವುದಿಷ್ಟೇ. ಒಂದು, ಅವರು ಈಗಲಾದರೂ ಒಂದು ನಿದ್ದೆಯಿಂದ ಎದ್ದದ್ದು ನಮಗೆ ಖುಷಿ ಕೊಟ್ಟಿದೆ. ಈ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಅನೇಕ ಹಿಂಸೆ ದೌರ್ಜನ್ಯ ನಡೆದವು. ನಾನು ಪ್ರಶ್ನೆ ಮಾಡ್ತಾ ಇದ್ದರು, ಆಗ ನಿಮ್ಮ ಅಲ್ಪಸಂಖ್ಯಾತ ಮೋರ್ಚಾ ಎಲ್ಲಿತ್ತು? ಒಂದೆರಡಲ್ಲ, ಅನೇಕ ಪ್ರಕರಣಗಳನ್ನು ನಾವು ಈಗ ಹೆಸರಿಸಬಹುದು. ಸಣ್ಣ ಸಣ್ಣ ಘಟನೆಗಳು ನೋಡಿ, ಜಾತ್ರಾ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರಿಗೆ ವ್ಯಾಪಾರಕ್ಕೆ ಬಹಿಷ್ಕಾರ ಹಾಕಿದ್ರು, ಅವರು ವ್ಯಾಪಾರ ಮಾಡಬಾರ್ದು ಅಂತ. ಆಗ ನಿಮ್ಮ ಅಲ್ಪಸಂಖ್ಯಾತ ಮೋರ್ಚಾ ಎಲ್ಲಿ ಹೋಗಿತ್ತು? ನನಗೆ ಉತ್ತರ ಕೊಡಬೇಕು. ಶಾಲಾ ಕಾಲೇಜುಗಳ ಮಕ್ಕಳಿಗೆ ನೈತಿಕ ಅನೈತಿಕ ಪೊಲೀಸ್ಗಿರಿಯಲ್ಲಿ ಹಲ್ಲೆಗಳನ್ನು ಮಾಡಿದರು. ಪರಸ್ಪರ ಒಂದೇ ತರಗತಿಯಲ್ಲಿ ಕುಳಿತುಕೊಳ್ಳ ಕುಳಿತುಕೊಂಡಿದ್ದಂಥ ವಿದ್ಯಾರ್ಥಿಗಳ ಮೇಲೆ ಅವರು ಬೇರೆ ಬೇರೆ ಜಾತಿಗೆ ಸೇರಿದವರು ಎಂಬ ನೆಲೆಯಲ್ಲಿ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳ ಮೇಲೆ ದಾಳಿ ಆದಾಗ ನಿಮ್ಮ ಮೋರ್ಚಾ ಎಲ್ಲಿ ಮಲಗಿತ್ತು ಎಂಬುದಕ್ಕೆ ನಮಗೆ ಉತ್ತರ ಕೊಡಬೇಕು. ಕಳೆದ ಬಾರಿ ಸುರತ್ಕಲ್ನ ಫಾಜಿಲ್ ಎಂಬ ಅಮಾಯಕ ಹುಡುಗ, ಅಲ್ಪಸಂಖ್ಯಾತ ಹುಡುಗ, ರಸ್ತೆ ರಸ್ತೆ ಬದಿಯಲ್ಲಿ ನಿಂತಿ ನಿಂತವನನ್ನ ಬರ್ಬರವಾಗಿ ಹಲ್ಲೆ ಮಾಡಿ ಕೊಂದು ಹಾಕಿದ್ರಲ್ಲ, ನಿಮ್ಮ ಬಾಯಿಂದ ಒಂದು ಮಾತಾದರೂ ಆ ಸಂದರ್ಭದಲ್ಲಿ ಬಂತ? ಅವನು ಅಲ್ಪಸಂಖ್ಯಾತ ಅಲ್ವಾ? ಈ ಅನಂತಕುಮಾರ್ ಹೆಗಡೆ, ಈ ಶೋಭಕ್ಕ, ಈ ಸಿ ಟಿ ರವಿ, ಈ ಯತ್ನಾಳ್ ಇವರ ಹೇಳಿಕೆಯನ್ನು ನೋಡಿದರೆ ಮದ್ರಸಾಗಳೆಲ್ಲ ಭಯೋತ್ಪಾದಕ ತಾಣಗಳು, ಚರ್ಚಿನ ಬಗ್ಗೆ, ಮತಾಂತರದ ಬಗ್ಗೆ ಎಲ್ಲ ಇವರು ಕೊಡುವಂಥ ಒಂದು ಹೇಳಿಕೆಗಳ ಸಂದರ್ಭದಲ್ಲಿ ಜಿಲ್ಲಾ ಸನ್ ಇದು ಅಲ್ಪಸಂಖ್ಯಾತ ಮೋರ್ಚಾ ಎಲ್ಲಿತ್ತು? ಅವ್ರಿಗೆ ಆಗ ಪ್ರಜ್ಞೆ ಇರಲಿಲ್ವಾ? ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಏನಾದರೂ ಇದ್ರ? ಒಂದು ಹೇಳಿಕೆ ಕನಿಷ್ಠ ಕೊಡುವಷ್ಟರ ಮಟ್ಟಿಗೆ ನಿಮಗೆ ಸಾಧ್ಯ ಆಗ್ಲಿಲ್ವಾ ಎಂಬ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು. ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ಆದವು, ಪಠ್ಯ ಪುಸ್ತಕದ ಹೆಸರಲ್ಲಿ ಅಲ್ಪಸಂಖ್ಯಾತರ ಮೇಲೆ ಆದಂಥ ದೌರ್ಜನ್ಯ, ಈ ಸಂದರ್ಭದಲ್ಲೆಲ್ಲ ಈ ಅಲ್ಪಸಂಖ್ಯಾತ BJP ಯ ಮೋರ್ಚಾದವರು ಏನಾದರೂ ಒಂದು ಇದಕ್ಕೆ ಏನಾದರೂ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ಟರೆ ನೀವು? ನಿಮ್ಮ ಯೋಗ್ಯತೆಗೆ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೈ ಇಪ್ಪತ್ತ ನಾಲ್ಕು ಜನ ಎಮ್ ಎಲ್ ಎಗಳಿದ್ದಾರೆ. ನಿಮ್ಮ ಹಣೆ ಬರಕ್ಕೆ ಒಂದು ಸೀಟನ್ನು ಅಲ್ಪಸಂಖ್ಯಾತರಿಗೆ ತೆಗೆಸಿಕೊಡ್ಲಿಕ್ಕೆ ನಿಮಗೆ ಸಾಧ್ಯ ಆಗಿದೆ? ಮತ್ತೆ ನೀವು ಯಾಕಾಗಿ ಬಕೆಟ್ ಹಿಡಿತಾ ಹಿಡಿತಾ ಇದ್ದೀರಿ ಇಲ್ಲಿ? ಮಾನ ಮರ್ಯಾದೆ ಉಂಟು ನಿಮಗೆ ಮಾತಾಡಲಿಕ್ಕೆ. ಒಂದು ಸೀಟನ್ನ ಅಲ್ಪಸಂಖ್ಯಾತರಿಗೆ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗದಂತ BJP ಬಿಡಿ, ಒಂದು ಎಂ ಎಲ್ ಸಿಗೆ ತಗೊಳ್ಳಿಕ್ಕೆ ಸಾಧ್ಯ ಆಯ್ತಾ? ಅದು ಬಿಡಿ, ಒಂದು ಮೇಯರ್ ಸ್ಥಾನಕ್ಕೆ ನೀವು ಅಲ್ಪಸಂಖ್ಯಾತರನ್ನ ಅಲ್ಪಸಂಖ್ಯಾತರ ಪರವಾಗಿ ನೀವು ಬಕೆಟ್ ಹಿಡಿದದ್ದುಂಟಾ? ಒಂದು ಜಿಲ್ಲಾ ಪಂಚಾಯತ್ ಮೆಂಬರ್ ಸ್ಥಾನಕ್ಕೆ ಒಂದು ಸೀಟು ಕೊಡುವಷ್ಟು ಕನಿಷ್ಠ ನಿಮ್ಮ ನಿಮಗೆ ಪ್ರಭಾವ ಬೀರಲಿಕ್ಕೆ ಸಾಧ್ಯ ಉಂಟಾ? ಮತ್ತೆ ನಾನು ಹೇಳ್ತಾ ಇರೋದು, ನೀವು ಯಾಕೆ ಅವರಿಗೆ ಬಕೆಟ್ ಹಿಡಿತಾ ಇದ್ದೀರಿ? ಉತ್ತರ ಕೊಡಿ ನಮಗೆ. ನೋಡಿ, ಐವನ್ರವನನ್ನ ಅವರು ಹಿಂಬಾಗಿಲಿನಿಂದ ಬಂದವರು ಅಂತ ಹೀಯಾಳಿಸಿದರು. ನಾನು ಹೇಳ್ತಾ ಇರೋದು, ಐವನ್ರವರು ಎರಡನೇ ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ನಾವು ವಿಧಾನ ಪರಿಷತ್ತಿನ ಮೇಲ್ಮನೆ ಅಂತ ಹೇಳ್ತೇವೆ ನಾವು. ಅದನ್ನು ಹಿಂಬಾಗಿಲು ಅಂತ ಹೇಳುವವರಿದ್ದಾರೆ. ನೀವು, ನಾನು ಹೇಳ್ತಾ ಇರೋದು, ಈ ಜಿಲ್ಲೆಯಲ್ಲಿ ಪ್ರತಾಪ್ ಸಿಂಹ ನಾಯಕ್ ಬೆಳ್ತಂಗಡಿಯವರು ಎಮ್ ಎಲ್ ಸಿ ಆಗಲಿಲ್ಲ. ಅವರೇನು ಅವರು ಕಿಟಕಿಯಿಂದ ಹಾರಿಕೊಂಡು ಹೋದ, ಅವರು ಹಿಂಬಾಗಿಲಿನಿಂದ ಹೋದಲ್ವಾ? ಸಿ ಟಿ ರವಿ ಮೊನ್ನೆ ಹಿಂಬಾಗಿಲಿನಿಂದ ಅಲ್ಲಿ ಚಿಕ್ಕಮಗಳೂರು ಸೋತು ಸುಣ್ಣಾಗಿ ಹೋಗಿದ್ದಾರೆ. ಅವರನ್ನು ಮತ್ತೆ ಹಿಂಬಾಗಿಲಿಂದ ಕಳಿಸಿದ್ದಲ್ವ? ಅವರು ಕಿಟಕಿಯಿಂದ ಅಲ್ಲಿ ಮೇಲಿಂದೆಲ್ಲ ತಂದು ಹಾಕಿದ್ದವರನ್ನು. ನಿಮ್ಮ ಯೋಗ್ಯತೆಗೆ ಅಲ್ಪಸಂಖ್ಯಾತ ಮೋರ್ಚಾದ ಜಿಲ್ಲಾ ಪದಾಧಿಕಾರಿಗಳ ಹತ್ರ ಹೇಳ್ತಾ ಇದ್ದೇನೆ, BJP ಯ ನಿಮಗೆ ಹಿಂಬಾಗಿಲು ಬಿಡಿ, ಶೌಚಾಲಯದ ಬಾಗಿಲಿನ ಮುಖಾಂತರ ಹೋಗ್ಲಿಕ್ಕೆ ಅವಕಾಶ ಇಲ್ಲ. BJP ನಾಯಕರು ಹೇಳ್ತಾ ಇದ್ದಾರೆ ಅವರ BJP ಕಚೇರಿ ಕಸ ಗುಡಿಸಲಿಕ್ಕೆ ಹೋಗಿ ಅಂತ, ಕಸ ಗುಡಿಸಲಿಕ್ಕೆ ಅಂತ ಯೋಗ್ಯತೆ. ತಕ್ಷಣ ಆ ಮೋರ್ಚಾವನ್ನ ಬರ್ಖಾಸ್ತು ಮಾಡಿ ಹೊರಗಡೆ ಬನ್ನಿ. ಮುಖದಲ್ಲಿ ಚರ್ಮ ಏನಾದರೂ ಇದ್ರೆ ಹೊರಗಡೆ ಬನ್ನಿ. ಐವನ್ ಅಂತ ಒಬ್ಬ ನಾಯಕರ ಬಗ್ಗೆ ಮಾತಾಡುವಾಗ ಒಂದು ಸ್ವಲ್ಪ ನಾಲಿಗೆಯನ್ನು ಬಿಗಿ ಹಿಡ್ಕೊಳ್ಳಿ. ಅವರಿಗೆ ಅವರನ್ನು ನೀವು ಹೀಯಾಳಿಸ್ತೀರಲ್ಲ, ನಿಮಗೆ ಏನು ಯೋಗ್ಯತೆ ಇದೆ? ಕನಿಷ್ಠ ಆ ಪತ್ರಿಕಾಗೋಷ್ಠಿಯಲ್ಲಿ ಕೂತಂತ ಜಿಲ್ಲಾ ಆ ಅಲ್ಪಸಂಖ್ಯಾತ ಮೋರ್ಚಾದ ಪದಾಧಿಕಾರಿಗಳಿಗೆ ಒಂದು ಗ್ರಾಮ ಪಂಚಾಯತ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರಲ್ಲಿ ಆ ಹೆಸರನ್ನು ಇಟ್ಕೊಳ್ಳಿ. ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಲಿಕ್ಕೆ ಗತಿ ಇಲ್ಲದವರು ಬಂದು ಪ್ರೆಸ್ ಮಾಡ್ತಾರೆ, ಐವನಂತ ವ್ಯಕ್ತಿತ್ವಕ್ಕೆ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅವರನ್ನು ಬರ ಬಂಧಿಸಬೇಕು ಅಂತ ಹೇಳ್ತಾರೆ. ಮಾನ ಮರ್ಯಾದೆ ಇದ್ರೆ ನಾನು ಅವರು ಹೇಳಿದಲ್ಲ, ಅವರು ಆ ಮೋರ್ಚಾವನ್ನು ಬರ್ಖಾಸ್ತು ಮಾಡಿ ಹೊರಗಡೆ ಬಂದು ಏನಾದರೂ ಅಲ್ಪಸಂಖ್ಯಾತರಿಗೆ ಸಹಾಯ ಮಾಡಲಿಕ್ಕೆ ಇದ್ದರೆ ಪ್ರಯತ್ನ ಮಾಡಲಿ, BJPಯಿಂದ ಹೊರಗಡೆ ಬರಲಿ ಅಂತ ನಾನು ಅವರಿಗೆ ಹೇಳಿಕೆ ಕೊಡ್ತಾ ಇದ್ದೇನೆ. ಹರೀಶ್ ಪೂಂಜ ಒಬ್ಬ ಶಾಸಕ ಸಾರ್ವಜನಿಕ ವೇದಿಕೆಯಲ್ಲಿ ಸಾರ್ವಜನಿಕ ವೇದಿಕೆಯಲ್ಲೇ ಮಾತಾಡ್ತಾರೆ, ಮುಸ್ಲಿಮರಿಗೆ ಯಾರು ಹಿಂದೂಗಳು ಜಾಗ ಮಾರಬಾರ್ದು, ಅವರನ್ನು ನಿಮ್ಮ ಊರಿಗೆ ಬರಲಿಕ್ಕೆ ಬಿಡಬಾರ್ದು, ಮುಸ್ಲಿಮರ ಶಿಕ್ಷಣ ಸಂಸ್ಥೆಗಳಲ್ಲಿ ನಿಮ್ಮ ಮಕ್ಕಳ ಹಿಂದೂಗಳ ಮಕ್ಕಳನ್ನು ಕಳಿಸಿಕೊಡಬೇಡಿ, ಮುಂಜಿ ಮಾಡ್ತಾರೆ ಅಂತೇಳಿ ಭಯ ಹುಟ್ಟಿಸ್ತಾರೆ ಅಂತ ಮಾತು ಹೇಳ್ತಾರೆ. ಮೊನ್ನೆ ಸ್ವಾತಂತ್ರ್ಯೋತ್ಸವದ ಸಾರ್ವಜನಿಕ ಭಾಷಣದಲ್ಲಿ ಮಹಾತ್ಮ ಗಾಂಧಿ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯನ್ನ ಅವಮಾನ ಮಾಡಿದ ಹೇಳಿಕೆ ಕೊಟ್ಟಾರಲ್ಲ, ಆಗ ಎಲ್ಲಿ ಎಲ್ಲಿ ಸತ್ತೋಗಿತ್ತು ನಿಮ್ಮ ಅಲ್ಪಸಂಖ್ಯಾತ ಮೋರ್ಚಾ? ಯಾಕೆ ನಿಮಗೆ ಬಾಯಿ ಬರಲಿಲ್ವಾ? ಒಂದು ಮಾತು ನಿಮ್ಮಿಂದ ಹೇಳಲಿಕ್ಕೆ ಸಾಧ್ಯ ಆಯ್ತಾ? ಒಂದೇ ಒಂದು ಶಬ್ದ ನಿಮ್ಮ ಬಾಯಿಂದ ಬರಲಿಲ್ಲಲ್ವಾ? ಅಲ್ಪಸಂಖ್ಯಾತರ ಮೇಲೆ ಈ ರೀತಿಯ ದೌರ್ಜನ್ಯಗಳನ್ನು ನಡೀತಾ ಇರುವಾಗ ಇಷ್ಟವರೆಗೆ ಎಲ್ಲೋ ಮೂಲೆಯಲ್ಲಿದ್ದಂತಹ ಈಗ ಐವನ್ನ ಐವನ್ನೊಂದು ಹೇಳಿಕೆ ಕೊಟ್ಟರು ಅಂತೇಳಿ ಎಲ್ಲ ಮಾರ್ಗಕ್ಕೆ ಬಂದು ಸ್ಟೇಟ್ಮೆಂಟ್ ಮಾಡಲಿಕ್ಕೆ, ಮುತ್ತಿಗೆ ಹಾಕಲಿಕ್ಕೆ ಎಲ್ಲ ಹೋಗ್ತಿದ್ದಾರೆ. ನಾಚಿಕೆ ಆಗ್ಬೇಕ್ರಿ ನಿಮಗೆ.